Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗುರುಪೀಠ ಅದು ರಸ್ತೆ ಉದ್ಘಾಟನೆಯ ಕಾರ್ಯಕ್ರಮದ ಹಿನ್ನೆಲೆ ವಾಲ್ಮೀಕಿ ಗುರುಪೀಠಕ್ಕೆ ಸಚಿವ satish jarkiholi ಬೇಡಿಕೆ ಭೇಟಿ ಕೊಟ್ಟಿದ್ದಾರೆ. ರಸ್ತೆ ಉದ್ಘಾಟನೆ ಹಿನ್ನೆಲೆ ಕಾರ್ಯಕ್ರಮ ಇತ್ತು, ಹೀಗಾಗಿ ರಾಜನಹಳ್ಳಿಗೆ ತೆರಳಿದ್ದಾರೆ. ಇದೇ ವೇಳೆ ವಾಲ್ಮೀಕಿ ಶ್ರೀಗಳು ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಯವರ ಜೊತೆ ಮಾತನಾಡಿದ್ದಾರೆ. ಕಾಂಗ್ರೆಸ್ ವರಿಷ್ಠರ ಜೊತೆ ಭೇಟಿ ಬಗ್ಗೆಯೂ ಕೂಡ ಚರ್ಚೆ ಸಾಧ್ಯತೆ ಇದೆ. ದೆಹಲಿಗೆ ನಿಯೋಗವನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಸಮುದಾಯಕ್ಕೆ ಎರಡು ಸಚಿವ ಸ್ಥಾನದ ಬೇಡಿಕೆ, ಕಾಂಗ್ರೆಸ್ ವರಿಷ್ಠರಿಗೆ ಬೇಡಿಕೆಯನ್ನು ಈ ಸಮುದಾಯ ಇಡ್ತಾ ಇದೆ. ಹೀಗಾಗಿ ದೆಹಲಿಯ ಭೇಟಿಯ ಬಗ್ಗೆ ಶ್ರೀಗಳ ಜೊತೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಶ್ರೀಗಳ ನೇತೃತ್ವದಲ್ಲಿ ದೆಹಲಿಗೆ ತೆರಳುವಂಥ ನಿರ್ಧಾರವನ್ನು ಕೈಗೊಳ್ಳಲಾಗ್ತಾ ಇದೆ. ಹೇಳಿ ಕೇಳಿ ಇದು ಕ್ಯಾಬಿನೆಟ್ನ ರೀಶಫಲ್ ಟೈಮ್, ಇದು ಸಂಪುಟ ಪುನರ್ರಚನೆಯ ಸಂದರ್ಭ ಇದು. ಕೆ ಎನ್ ರಾಜಣ್ಣ ಸಂಪುಟದಿಂದ ಕೈ ಬಿಡಲಾಗಿತ್ತು. ಮತ್ತೊಂದು ಕಡೆ ನಾಗೇಶ್ ನಾಗೇಂದ್ರ ಬಿ ನಾಗೇಂದ್ರ ಅವರನ್ನು ಕೂಡ ಕೈ ಬಿಡಲಾಯಿತು. ನಾಗೇಂದ್ರ ಅವರದ್ದು ವಾಲ್ಮೀಕಿ ನಿಗಮದ ಅಕ್ರಮ ಹಗರಣದ ಕಾರಣಕ್ಕಾಗಿ. ಕೆ ಎನ್ ರಾಜಣ್ಣ ಹೈಕಮಾಂಡ್ ಮಾತಿಗೆ ಹೈಕಮಾಂಡ್ ವಿರುದ್ಧದ ರೀತಿಯಲ್ಲಿ ಮಾತನಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ ರಾಜಣ್ಣ ಅವರನ್ನು ಕೈಬಿಡಲಾಗಿದೆ. ಹೀಗಾಗಿ ವಾಲ್ಮೀಕಿ ಸಮುದಾಯದ ಇಬ್ಬರನ್ನು ಕೈಬಿಟ್ಟ ನಂತರದಲ್ಲಿ ಆ ಸಮುದಾಯಕ್ಕೆ ನ್ಯಾಯಯುತ ಬೇಡಿಕೆ ಅಥವಾ ನ್ಯಾಯಯುತವಾಗಿ ಸರಿದೂಗಿಸಬೇಕಾದ್ರೆ ಇನ್ನಿಬ್ಬರಿಗೆ ಅವಕಾಶವನ್ನು ಕೊಡಬೇಕು. ಯಾರಿಗೆ ಕೊಡಬೇಕು ಹಾಗಾದರೆ? ಸೊ ಶ್ರೀಗಳ ನೇತೃತ್ವದಲ್ಲಿ ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆ ಚರ್ಚೆಯನ್ನು ಮಾಡಿ ಒಂದು ಒತ್ತಡ ತಂತ್ರವನ್ನು ಅನುಸರಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ.
ಸರ್, ಅಲ್ಲಿ ಹೋಗ್ಬಾರ್ದು, ಹಿಂದೆ ಹೋಗ್ಬಾರ್ದು.